ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಹೇಳುತ್ತಾ, ಮನುಷ್ಯನು ಮರಣದ ನಂತರ ಎಲ್ಲಿ ಹೋಗುತ್ತಾನೆ, ಏನು ಮಾಡುತ್ತಾನೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಒಮ್ಮೆ ಶ್ರೀ ಮಹಾವಿಷ್ಣುವಿನ ವಾಹನವಾದ ಗರುಡನು ಭಗವಂತ ಶ್ರೀ ಮಹಾವಿಷ್ಣುವಿಗೆ ಒಂದು ಪ್ರಶ್ನೆ ಕೇಳಿದನು. ಪ್ರಭು, ಮಾನವನ ಮರಣವಾದ ಮೇಲೆ ಆತ್ಮಕ್ಕೆ ಏನಾಗುತ್ತದೆ? ಅದು ಯಾವ ದಾರಿಯಲ್ಲಿ ಹೋಗುತ್ತದೆ? ಪಾಪ ಪುಣ್ಯದ ಫಲ ಹೇಗೆ ದೊರೆಯುತ್ತದೆ? ಅದಕ್ಕೆ ಶ್ರೀ ಮಹಾವಿಷ್ಣು ತಾನು ತಿಳಿದಿರುವ ಆ ಗೂಢ ರಹಸ್ಯವನ್ನು ಗರುಡನಿಗೆ ವಿವರಿಸಿದನು. ಆ ವಿವರಣೆಯು ಗರುಡ ಪುರಾಣ ಎಂದು ಪ್ರಸಿದ್ಧಿಯಾಗಿದೆ. ಮರಣದ ಬಳಿಕ ಆತ್ಮದ ಪ್ರಯಾಣದ ಬಗ್ಗೆ ಶ್ರೀ ಮಹಾವಿಷ್ಣು ಹೇಳಿದರು. ಮಾನವನ ದೇಹ ನಾಶವಾದ ನಂತರ ಆತ್ಮ ಅಥವಾ ಜೀವ ತನ್ನ ಪಾಪ ಪುಣ್ಯದ ಬಗೆಯಾದ ಖಾತೆಯನ್ನು ತೆಗೆದುಕೊಂಡು ಯಮಲೋಕದ ದಾರಿಯಲ್ಲಿ ಪ್ರಯಾಣ ಬೆಳೆಸುತ್ತದೆ. ಮರಣದ ಹದಿಮೂರು ದಿನಗಳ ಕಾಲ ಆತ್ಮ ತನ್ನ ಮನೆಯ ಸುತ್ತಲೂ ಅಲೆದಾಡುತ್ತದೆ. ಆ ನಂತರ ಯಮದೂತರು ಬಂದರೆ ಆತ್ಮವನ್ನು ತೆಗೆದುಕೊಂಡು ಯಮರಾಜನ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಯಮಲೋಕದಲ್ಲಿ ಆತ್ಮದ ಜೀವದ ಕಾಲದ ಎಲ್ಲ ಕರ್ಮಗಳನ್ನು ನೋಡುತ್ತಾ ಅವನ ಪಾಪ ಪುಣ್ಯದ ತೂಕದ ಆಧಾರದಲ್ಲಿ ಪುಣ್ಯವಂತರಿಗೆ ಸ್ವರ್ಗ ದೊರೆಯುತ್ತದೆ, ಪಾಪಿಗಳನ್ನು ನರಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅವರು ತಮ್ಮ ಪಾಪದ ಪ್ರಕಾರ ವಿವಿಧ ನರಕಗಳಲ್ಲಿ ಶಿಕ್ಷೆ ಅನುಭವಿಸುತ್ತಾರೆ. ಶಿಕ್ಷೆ ಮುಗಿದ ಬಳಿಕ ಅವರು ಮತ್ತೆ ಹೊಸ ದೇಹವನ್ನು ಪಡೆದು ಪೂರ್ವಜನ್ಮ ಪಡೆಯುತ್ತಾರೆ. ಮರಣ ನಂತರ ಶ್ರಾದ್ದ ಮತ್ತು ದಾನದ ಮಹತ್ವದ ಬಗ್ಗೆ ಮಹಾವಿಷ್ಣುವು ತಿಳಿಸಿದ್ದಾರೆ. ಮರಣದ ನಂತರ ಆತ್ಮ ಶಾಂತಿಯನ್ನು ಪಡೆಯಲು ಶ್ರಾದ್ದ, ಪಿಂಡದಾನ ಮತ್ತು ದಾನ ಧರ್ಮಗಳು ಅತ್ಯಂತ ಮುಖ್ಯ. ಇವುಗಳ ಮೂಲಕ ಆತ್ಮಕ್ಕೆ ಪಥದಲ್ಲಿ ಅಂದರೆ ಯಮಲೋಕದಲ್ಲಿ ಹೋಗುವಾಗ ಆಹಾರ, ಬಟ್ಟೆ, ನೀರು ಮತ್ತು ಶಾಂತಿ ದೊರೆಯುತ್ತದೆ ಎಂದು ಮಹಾವಿಷ್ಣುವು ಗರುಡ ಪುರಾಣದಲ್ಲಿ ತಿಳಿಸಿದ್ದಾರೆ. ಗರುಡ ಪುರಾಣದ ಸಂದೇಶ: ಮರಣ ಎನ್ನುವುದು ಅನಿವಾರ್ಯ. ಜೀವನದಲ್ಲಿ ಸತ್ಕರ್ಮ ಮಾಡಬೇಕು, ಯಾರಿಗೂ ಅನ್ಯಾಯ ಮಾಡಬಾರದು. ಸತ್ಯ, ಧರ್ಮ, ದಾನ, ದಯೆ ಈ ನಾಲ್ಕು ಮಾರ್ಗಗಳಲ್ಲಿ ಬದುಕಿದರೆ ಮರಣದ ನಂತರವೂ ಶಾಂತಿ ದೊರೆಯುತ್ತದೆ ಎಂಬುದೇ ಈ ಗರುಡ ಪುರಾಣದ ಸಂದೇಶವಾಗಿದೆ.